ಯಾವುದೋ ಒಂದು ಕೆಲಸಕ್ಕೆ ಹೋಗ್ಬೇಕಂತಂದ್ರೆ ಇನ್ವೆಸ್ಟಿಗೇಷನ್ಸ್ ಹೆಂಗೆಲ್ಲ ಶುರು ಆಗುತ್ತೆ ನೋಡಿ.
ಭಯ ನಾವು ಇದ್ರ ಬಗ್ಗೆ ತುಂಬ ರೊಮ್ಯಾಂಟಿಕ್ಕಾಗಿ ಹೇಳುವಂಥ ವಿಚಾರನೇ ಅಲ್ಲ. ಎಲ್ಲಿ ಏನು ನಾವೇನು ಸೂಪರ್ ಹೀರೋಸ್ ಏನಲ್ಲ, ಅಥವಾ ಹೀ ಮ್ಯಾನು ಅಂತ ಹೇಳ್ತಾರಲ್ಲ ಆ ಥರ ಫ್ಯಾಂಟಮ್ಮು ಏನಂತ ಬ್ಯಾಟ್ಸ್ಮನ್ನು ಆ ಥರ ಕ್ಯಾಟಗರಿಲೆಲ್ಲ ನಾವು ವಾಸ್ತವದಲ್ಲಿರುವಂಥ ಭಾಳ ಸರಳಾತಿ ಸರಳವಾದಂತಹ ಇಬ್ಬರು ವ್ಯಕ್ತಿಗಳು.
ಹ್ಞೂ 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 ಅದೇ ಸಿನಿಮಾಟಿಕ್ ಅದು ಆ್ಯಕ್ಚುಲಿ. ಹಾಂ ಹ್ಞೂ ಹ್ಞೂ
ನಾವು ಏನೋ ಕೆಲಸ ಮಾಡ್ಕೊಂಡು ಹೋಗ್ತಾ ಬರ್ತಿದ್ದೀವಿ ಅಂತಂದರೆ, ಇದುವರೆಗೂ ಬದುಕಿದ್ದೀವಿ ಅಂತಂದರೆ ಅದು ಒಂದು ಪವಾಡವೇ.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ಅದು ಸಾಧ್ಯತೆಗಳಿದೆ.
ಓಕೆ ಓಕೆ
ಯಾಕೆ ಅಂತಂದರೆ ನಾವು ಆರೋಪಿಗಳು ಕೂಡ 3 ಸಲ ಯೋಚನೆ ಮಾಡುವಂಗೆ ಬದುಕ್ತಾ ಇದ್ದೀನಿ ಅಂತ ಹೇಳಿದ್ದೀನಿ.
ಕರೆಕ್ಟ್.
ಯಾಕೆ ಅಂತಂದರೆ ನಾವು ಮಾರಾಟಕ್ಕಿಲ್ಲ ಒಂದು.
ಅವ್ರು ನಮ್ಮನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದಕ್ಕೂ ಹೆದರ್ಬೇಕು ಅವ್ರು ನಾವು.
ನಾವು ಯಾವನು ಫಾರ್ ಎಕ್ಸಾಂಪಲ್ಲು ಯಾವುದೋ ವೇಶ್ಯಾವಾಟಿಕೆ ದಂಧೆಗಳು ನಡೆಸ್ತಾರಲ್ಲ, ಅವ್ರಿಗೆ ಯಾವನೋ ಒಬ್ಬ ಬೇಕು ಅಂತ ಯಾವ್ದಾದ್ರು ಒಂದು ಮಾಧ್ಯಮದಲ್ಲಿ ಎಲ್ಲರೂ ಹೇಳ್ಬೋದು ಬಿಟ್ಟರೆ ಅವನಿಗೂ ಅಂಥ ಸಾಕ್ಷಿಯಲ್ಲಿ ಗೊತ್ತಿದೆ ಇವ್ರನ್ನ ಬೈ ಮಾಡೋಕ್ಕಾಗಲ್ಲ, ಇವರು ಎಲ್ಲೂ ಈಲ್ಡಾಗಲ್ಲ, ಎಲ್ಲೂ ಈಲ್ಡಾಗಲ್ಲ, ಯಾರನ್ನೂ ಕೇರ್ ಮಾಡಲ್ಲ, ಯಾವುದೇ ಥರ ಕನ್ಸೆಷನ್ ಕೊಡಲ್ಲ.
ಸೂಪರ್. ಹ್ಞೂ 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 ಆಗಲ್ಲ ಅಂತ. ಹ್ಞೂ ಹ್ಞೂ ಹ್ಞೂ
ಇವರು ಖಂಡಿತವಾಗ್ಲೂ ಒಂದು ಸಲ ಇದನ್ನು ಫಾಲೋ ಅಪ್ ಮಾಡಿದ್ರೆ ಇವರು ಹಿಡ್ದೇ ಹಿಡಿತಾರೆ ಅನ್ನುವಂಥದ್ದು ಅವ್ರಿಗೆ ಒಂದು ಜಗಜ್ಜಾಹೀರಾಗಿರುವಂಥ ವಿಚಾರ.
ಹ್ಞೂ ಹಿಡ್ದೇ ಹಿಡಿತಾರೆ. ಬಂದ್ಬಿಟ್ಟಿದೆ.
36 ವರ್ಷ ಆದಮೇಲೂ ನಾನು ಹೇಳಬೇಕು, ಪ್ರೂವ್ ಮಾಡಬೇಕು ಅಂತ ಏನಿಲ್ಲ, ಅದು ಅವ್ರ ಮಧ್ಯದಲ್ಲೂ ಇದೆ. ಆರೋಪಿಗಳು ಇನ್ಯಾವುದೋ ವ್ಯಕ್ತಿಗಳು ಇಲ್ಲಿ ಬರ್ತಾರೆ, ಲೈಂಗಿಕ ಶೋಷಣೆ ಕೇಸ್ಗಳಲ್ಲಿ ಸಿಕ್ಕಾಕೊಂಡಂಥವ್ರು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ನಮ್ಮನ್ನು ಭಯ ಬೀಳ್ಸೋಕೆ ನೋಡ್ತಾರೆ.
ಹ್ಞೂ ಹ್ಞೂ ಹೌದು. ಹ್ಞೂ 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 ಏನು?
ಏನು ಭಯ ಬೀಳಿಸ್ಬೋದು? ಒಂದು ಜೀವ ಭಯ, ಅದನ್ನೇ ಬಿಡಬೇಕು ಮೊದಲು ನಾವು.
ಹಾಂ ಹಾಂ ಫಸ್ಟ್
ಅದನ್ನೇ ಬಿಟ್ಟು ನಿಂತಿದ್ದಾರೆ ಅಂತಂದರೆ ಜೀವದ ಭಯ ಬಿಡದೆ ಈ ಕೆಲಸ ಮಾಡೋಕ್ಕೆ ಬರಬಾರ್ದು.
ಹ್ಞೂ
ನ್ಯಾಯ ಕೊಡ್ಸೋಕ್ಕಾಗಲ್ಲ ಇಲ್ಲಿ. ಅರ್ಧಂಬರ್ಧ ಕೆಲಸ ಮಾಡಿ ಓಡೋಗುವಂಥ ಜನಗಳು ನ್ಯಾಯವನ್ನು ಕೊಡಲಾರರು.
ಹ್ಞೂ
ಎರಡನೇದು ಹಣಕಾಸು,
ಹ್ಞೂ ಆಮೇಲೆ ಆಮಿಷ.
ಆಮಿಷಗಳು ಇಷ್ಟು ಕೊಟ್ಬಿಡ್ತೀವಿ ನಿಮಗೆಲ್ಲ, ಸರಿ ನಿಮ್ಮ ಸಂಸ್ಥೆಗೆ ಇಟ್ಕೊಳ್ಳಿ ಅಂತ.
ಕರೆಕ್ಟ್. ನಾನು ನಿಮಗೆ ಕೊಡ್ತಿಲ್ಲ, ಪ್ರೀತಿಯಿಂದ ಕೊಡ್ತಾ ಇರೋದು.
ಇಲ್ಲಿ ನಾವು ಸಂಸ್ಥೆಗೆ ಕೊಡ್ತಾಯಿದ್ವಿ ನೋಡಿ, ನಿಮ್ಗೆ ಬೇಕಾಗಿದೆ, ಅಲ್ಲೊಂದು ಬಿಲ್ಡಿಂಗ್ ಕಟ್ತಾಯಿದ್ದೀರ, ಅದು ಯಾವುದೇ ಥರ ದಯಮಾಡಿ ಅದೆಲ್ಲ ನಮ್ಮ ಹತ್ರ ಇಟ್ಕೋಬೇಡಿ.
ಹ್ಞೂ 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 ಕರೆಕ್ಟ್. ಹ್ಞೂ ಹ್ಞೂ
ಇಲ್ಲಿ ಯಾವ ಥರದ ಒಂದು ಸ್ಟ್ರಾಂಗ್ ಪಾಲಿಸಿ ಇಟ್ಕೊಂಡಿದ್ದೀವಿ ಅಂತಂದರೆ, ಸಾವಿರಾರು ಸಾವಿರಾರು ಕುಟುಂಬಗಳು ಇದಲ್ಲದೇ ಬೇರೆ ಕೌಟುಂಬಿಕ ದೌರ್ಜನ್ಯ ಕೇಸ್ಗಳು, ಮತ್ತೊಂದು ಮರದೊಂದು ಮಿಸ್ಸಿಂಗ್ ಕೇಸ್, ಇವರೆಲ್ಲ ಬರ್ತಾರೆ ಮನೆಗಳು, ಕುಟುಂಬಸ್ಥರು ಬರ್ತಾರಲ್ಲ, ಅವ್ರಿಗೆ ನ್ಯಾಯ ಸಿಕ್ಕಿದ ಮೇಲೆ ಅವರು ನಮಗೆ ಏನೋ ಒಂದು ಸಂಸ್ಥೆಗೆ ಡೊನೇಷನ್ ಕೊಡಬೇಕು ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ನಾವು ಅವ್ರ ಹತ್ರನೇ ಡೊನೇಷನ್ ತಗೊಳ್ಳಲ್ಲ.
ಹ್ಞೂ
ಯಾರಾದ್ರೂ ನಿಮಗೆ ಚಾನಲಲ್ಲಿ ನೋಡಿದವ್ರು ಯಾರಾದರೂ ಇದ್ದರೆ ಹೇಳಿ, ನಾವು ಅದನ್ನೂ ಕೂಡ ಕರಪ್ಷನ್ ಅಂತಲೇ ಕನ್ಸಿಡರ್ ಮಾಡೋದು.
ಕರೆಕ್ಟ್. ಹಾಂ ಹ್ಞೂ ಹ್ಞೂ ಹ್ಞೂ
ನಾವು ಕೆಲಸ ಮಾಡಿದ ನಂತರದಲ್ಲಿ ನೀವೇನಾದ್ರೂ ಒಳ್ಳೆ ಕೆಲಸ ಮಾಡಿದಿರಿ ಸರ್, ನಿಮ್ಮಿಂದ ನಮ್ಗೆ ಸಮಾಧಾನ ಸಿಕ್ಕಿದೆ, ಒಂದಿಷ್ಟು ಹಣ ಕೊಡ್ತೀನಿ ಸಂಸ್ಥೆಗೆ ಅಂತಂದರೆ, ಇಲ್ಲಿ ಕೊಡಬೇಡಿ, ಬೇರೆ ಯಾವ್ದಾದ್ರು ಸಂಸ್ಥೆಗೆ ಹೋಗಿ ಕೊಡಿ ಅಂತೀವಿ.
ಮಾಡಿದ್ದೀರಿ ಸರ್. ಹಾಂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಅಷ್ಟು ಸ್ಟ್ರಾಂಗ್ ಆದಂಥ ಪಾಲಿಸಿಯನ್ನು ನಾವು ನಮ್ಮ ಸಂಸ್ಥೆಯಲ್ಲಿ ಇಟ್ಕೊಂಡಿದ್ದೀವಿ.
ಯಾಕೆ ಅಂತಂದರೆ ನಾವು ಭ್ರಷ್ಟರಾಗಬಾರ್ದು.
ಕರೆಕ್ಟ್.
ನಾವು ಒಂದು ಸಲ ಅದನ್ನು ರೂಢಿಸ್ಕೊಂಡು ಹೋಗ್ಬಿಟ್ರೆ ನಾಳೆ ಬಂದಂಥವ್ರದ್ದು ಕಿಸೆ ನೋಡೋಕ್ಕೆ ಶುರು ಮಾಡ್ತೀವಿ, ಅವರ ಸ್ಥಾನಮಾನ ನೋಡೋಕ್ಕೆ ಶುರು ಮಾಡ್ತೀವಿ.
ಕಂಟಿನ್ಯೂ ಮಾಡಿ. ಹ್ಞೂ
ಅವನು ಆರೋಪಿ ಆಗಿದ್ದರೂ ಕೂಡ ಅವನ ಪರವಾಗಿ ನಿಂತ್ಕೊಂಡ್ಬಿಡ್ತೀವಿ, ಹಣ ಬರುತ್ತಲ್ಲ ಅಂತ ಹೇಳೋ ಕಾರಣಕ್ಕೆ.
ಹ್ಞೂ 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 ಕರೆಕ್ಟ್ ಕರೆಕ್ಟ್.
ಅಥವಾ ಜಾತಿ, ಧರ್ಮ, ಇವನು ನಮ್ಮವನು, ಹೊರಗಿನವನು, ಪರಕೀಯ, ಇಂಥದ್ದು ಯಾವುದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬಂದಿರೋರು ಯಾರು?
ಹ್ಞೂ ಅಷ್ಟೆ.
ಸಂತ್ರಸ್ತರು ಇಲ್ಲ ಆರೋಪಿಗಳು.
ಹ್ಞೂ
ಅವರನ್ನು ಈ ಸ್ಥಳದಲ್ಲಿ ಕೂತಾಗ ನಾವು ನ್ಯಾಯಿಕವಾಗಿ ಸಮಚಿತ್ತದಲ್ಲಿ ನೋಡ್ಬೇಕು ಬಿಟ್ಟರೆ ತೂಗಿ ಅಳತೆ ಮಾಡಿ ಕಳೆದು ಬಾಗಿಸಿ ನೋಡಿಕೊಂಡು ಯಾರೋ ಇನ್ಫ್ಲೂಯೆನ್ಸ್ ಮಾಡೋರು ಇರ್ತಾರೆ.
ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ
ನಮಗೆ ಬೇಕಾದವರು ಸುಮಾರು ಜನ ಫೋನ್ ಮಾಡಿ, ಸರ್ ನೋಡಿ ನೋಡ್ರಿ ಅಂತ ಹೇಳ್ತಾರೆ, ಒಂಚೂರು ನೋಡಿ ಮಾಡಿ ಮಾಡ್ರಪ್ಪ ಅಂತ ಹೇಳ್ತಾರೆ.
ಕರೆಕ್ಟ್. ನೋಡಿ, ನಂಗೆ ತುಂಬ ಬೇಕಾದವರು ಅವರು ಅಂತಾರೆ. ಹ್ಞೂ
ಯಾರು ಹೇಳಿದ್ರು ಅಷ್ಟೇ, ನಾವು ನೋಡೋದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಆಯಿತು ಸರ್ ಅಂತ ಹೇಳಿ ಕಳಿಸ್ತೀವಿ ಬಿಟ್ಟರೆ ಆಯಿತು ನೋಡೋಣ ಅಂತ.
ಹ್ಞೂ
ಬಟ್ ಅವ್ರನ್ನೂ ಕನ್ವಿನ್ಸ್ ಮಾಡಿರ್ತೀವಿ.
ಹ್ಞೂ ಹ್ಞೂ
ಅಂಥದ್ದು ಭಾಳಷ್ಟು ಕಡೆ ಬಂದಿದೆ. ದೊಡ್ಡ ದೊಡ್ಡ VVIPಗಳು ಕೆಲವು ಕೇಸ್ಗಳಲ್ಲಿ ನಮಗೆ ಇನ್ಫ್ಲೂಯೆನ್ಸ್ ಮಾಡೋಕ್ಕೆ ನೋಡಿರ್ತಾರೆ.
ಓಕೆ. ಹ್ಞೂ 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 ಕರೆಕ್ಟ್.
ಆವಾಗ ಅವ್ರನ್ನೂ ಕೂಡ ಮನವರಿಕೆ ಮಾಡಿಕೊಟ್ಟಿರ್ತೀವಿ ಅವ್ರಿಗೆ.
ಮನವರಿಕೆ ಮಾಡ್ತೀವಿ.
ನೋಡಿ ಸರ್ ಹೀಗಿದೆ ಹೇಳಿ, ನೀವಾಗಿದ್ದರೆ ಏನು ಮಾಡಿ
ಹಾಂ ಹಾಂ. ಹ್ಞೂ ಹ್ಞೂ ನೀವೇ ಹೇಳಿ. ಹಾಂ.
ಬಾಯಿ ಕಟ್ತೀವಿ. ಯಾಕೆ ಅಂತಂದರೆ ಯಾವುದೇ ಕಾರಣಕ್ಕೂ ನಮ್ಮ ನಂಬಿ ಬಂದಂತಹ ಒಂದು ಹೆಣ್ಣುಮಗಳು, ಆಕೆ ಅನಾಥಲಾಗಿರ್ತಾಳೆ, ಅವ್ಳಿಗೆ ಯಾರೂ ಇರಲ್ಲ, ಅಸ್ತಿತ್ವ ಇರಲ್ಲ, ಯಾವ ಸಮುದಾಯದ ಬ್ಯಾಕ್ಗ್ರೌಂಡ್ ಇರೋದಿಲ್ಲ, ಎಲ್ಲರೂ ದುಡ್ಡಿದ್ದವರಿಂದ
ಹ್ಞೂ ಹ್ಞೂ ಕರೆಕ್ಟು. ಹ್ಞೂ ಕರೆಕ್ಟ್. ಸಂತ್ರಸ್ತರಿಂದ ಜಾಸ್ತಿ ಅವರೇ ಬರೋದು, ಅವರು
ಸಂತ್ರಸ್ತರಂದರೆ ಯಾರೂ ಇರೋದಿಲ್ಲ ಅವ್ರಿಗೆ.
ಇರೋದಿಲ್ಲ, ದೌರ್ಜನ್ಯಕ್ಕೊಳಗಾಗಿರ್ತಾರೆ, ನ್ಯಾಯ ಕೊಡ್ಸೋರು ಇರಲ್ಲ, ಕೊಡ್ಸೋರಿಂದನೇ ಅನ್ಯಾಯಕ್ಕೊಳಗಾಗಿರ್ತಾರೆ.
ನಮ್ಮಲ್ಲಿ ಬರಬೇಕಾದ್ರೆ ಯಾವನೂ ಇರೋದಿಲ್ಲ, ಅನ್ಯಾಯ ಆಗಿರುತ್ತೆ.
ಹ್ಞೂ.
ಅಂಥ ಸಂದರ್ಭ.
ಇದು wrightnews.